G T ದೇವೇಗೌಡರು ಗೆಲ್ಲ ತನಕ ನಿಷ್ಠಾವಂತ ಕಾರ್ಯಕರ್ತನ ತೋರ್ಸ್ಕೊತಾರೆ, ಗೆದ್ಮೇಲೆ ಡಬಲ್ ಸ್ಟ್ಯಾಂಡರ್ಡ್ ತೋರಿಸ್ತಾರೆ. ಅವ್ರ ಕೆಲಸಕ್ಕೋಸ್ಕರ ಯಾವ ಪಕ್ಷದ ಕಾರ್ಯಕರ್ತರನ್ನು ಕೂಡ ಅವ್ರು ಬದಿಗೊತ್ತು ಬಿಡ್ತಾರೆ ಅನ್ನೋದು ಮೈಸೂರು ಜಿಲ್ಲೆ ಮೈಸೂರು ಜಿಲ್ಲೆನಲ್ಲಿ ಇರೋಂಥ ಜೆ ಡಿ ಎಸ್ ಲೀಡರ್ಗಳಿಗೆಲ್ಲ ಬಂದ್ಬಿಡ್ತದೆ ಮನಸ್ಸಿಗೆ. ಅಧಿಕಾರದಲ್ಲ ಅವ್ರೆ ಜಿ ಟಿ ದೇವೇಗೌಡರ ಎದುರಾಕಬೇಕು ಅನ್ನೋ ಒಂದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಜಿ ಟಿ ದೇವೇಗೌಡರು ಇರ್ಲಿ ಜಿ ಟಿ ದೇವೇಗೌಡರು ಇರ್ಲಿ ಅಂತವ್ರೆ. ನಮ್ಮ ಮನಸ್ಸುಗಳೆಲ್ಲ ಜಿ ಟಿ ದೇವೇಗೌಡರು ಇಲ್ಲ. ಯಾಕೆ ಜಿ ಟಿ ದೇವೇಗೌಡರು ಇಲ್ಲ ಅಂದ್ರೆ ಪಕ್ಷಕ್ಕೆ ಹೋರಾಟ ಮಾಡಿ ಹೊಲ ಮನೆ ಮಾರ್ಕೊಂಡು ರಾಜಕಾರಣ ಮಾಡಿ ನಮ್ಮ ಪಕ್ಷದ ಕಾರ್ಯಕರ್ತರು ದುಡಿಲಿ ಬದುಕಲಿ ಅಂತ ನಾವೆಲ್ಲ ರಾಜಕಾರಣ ಮಾಡಿದ್ರೆ ಇವ್ರು ಗೆಲ್ಲ ಗಂಟ ನಮ್ ಬಳಸ್ಕೊಂಡು ಗೆದ್ದ ತಕ್ಷಣ ಯಾವ ಪಕ್ಷ ಅಧಿಕಾರ ಇರುತ್ತೆ ಆ ಪಕ್ಷದವ್ರ ಜೊತೆಗೆ ಮಿಂಗಲ್ ಆಗಿ ನಮ್ಮ ಪಕ್ಷದವ್ರನ್ನೇ ಬೈಯೋದು, ನಮ್ಮ ಪಕ್ಷದವ್ರನ್ನೇ ನೀವು ನಡ್ಕೊಳ್ಳೋ ರೀತಿನ ಎತ್ತು ಕಾಣಿಸ್ತೀರಿ. ಇನ್ನು ಆರು ತಿಂಗಳು ಇನ್ನು ಮೂರು ತಿಂಗಳು ನಂಗೆ ನಾನು ಇಷ್ಟವಂತ ಅಂದ್ರೆ ಇಲ್ಲಿ ಯಾರು ಒಪ್ಕೊಳಕ್ ರೆಡಿ ಇಲ್ಲ, ಪೆದ್ರೆ ಯಾರು ಇಲ್ಲ. ತೊಂಬತ್ನಾಲ್ಕು ತೊಂಬತ್ತೈದು ಇಸ್ವಿನಲ್ಲಿ ಮಾಧ್ಯಮ ಇರಲಿಲ್ಲ, ಇವತ್ತು ಮಾಧ್ಯಮ ಐತೆ. ಪ್ರತಿ ಒಂದ್ ಮನೇಲಿ ಹೆಂಗ್ಸು ದನ ಮೇಯಿಸ್ತಾ ಇರ್ತಾಳೆ, ಅವಳ್ದು ಒಂದು ಫೋನಲ್ಲಿ ಇಟ್ಕೊಂಡು ನೋಡ್ತಾಳೆ. ಜಿ ಟಿ ದೇವೇಗೌಡರು ಯಾರ ಬಗ್ಗೆ ವಿರುದ್ಧ ಮಾತಾಡ್ತಾಳೆ, ಯಾರ ಬಗ್ಗೆ ಪರವ ಮಾತಾಡ್ತಾಳೆ ಅಲ್ಲೇ ಕುಂತ್ಕೊಂಡು ನೋಡ್ತಾಳೆ. ಹಂಗಾಗಿ ಮೊದಲಷ್ಟು ಶಕ್ತಿ ಚಾಮುಂಡೇಶ್ವರಿಯಲ್ಲಿ ಜಿ ಟಿ ದೇವೇಗೌಡರಿಗಿಲ್ಲ. ದಳ ಲೀಡರ್ಗಳು ಬೇಸತ್ ಬಿಟ್ರೆ, ದಳದ ಕಾರ್ಯಕರ್ತರೇ ಲೀಡರ್ಗಳು ಜಾಪೆ ಹಾಕಕ್ ನೋಡ್ತಾವ್ರೆ, ಕಾರ್ಯಕರ್ತರು ಬೇಸತ್ ಬಿಟ್ರೆ, ವೋಟರ್ಸ್ ಬೇಸತ್ ಬಿಟ್ರೆ. ವೋಟರ್ಸ್ ಮನಸ್ಸಲ್ಲಿ ಜಿ ಟಿ ದೇವೇಗೌಡರು ಇಲ್ಲ.
ಹಾಗಿದ್ರೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹರೀಶ್ ಗೌಡ ಅವ್ರು ಬಂದ್ರೆ
ಹರೀಶ್ ಗೌಡ್ರು ಹರೀಶ್ ಗೌಡ್ರು ಬಂದ್ರೆ ಪರ್ಯಾಯ ನಾಯಕರನ್ನ ಗೆಲ್ಸಕ್ ರೆಡಿ ಮಾಡ್ತಾರೆ ಇವ್ರು. ಈ ಇದೇ ಜಿ ಟಿ ದೇವೇಗೌಡರು ಬಂದ್ರೆ ಮೊದಲಿತ್ತಲ್ಲ ಸಿದ್ದರಾಮಯ್ಯನ ಆಪೋಸಿಟ್ ಮೂವತ್ತಾರು ಸಾವಿರ ಲೀಡ್ಗೆ, ಕೊನಲ್ಲಿ ಏನಾಯ್ತು? ಸಿ ಎಂ ಆಪೋಸಿಟ್ಗೆ ಮೂವತ್ತಾರು ಗೆಲ್ಸಿರು, ಕೊನಲ್ಲಿ ಏನಾಯ್ತು? ಇಪ್ಪತ್ತಾರಕ್ಕೆ ಬಂತು. ಇನ್ ಇಪ್ಪತ್ತಾರು ಏನ್ ದೊಡ್ಡದಲ್ಲ, ಹೇಳ್ಬೋದು. ಒಂದು ಬೂತ್ಗೆ ನೂರ್ ನೂರು ಓಟ್ ಕಮ್ಮಿ ಆದ್ರೆ ಸಾಕು.
ನೆಕ್ಸ್ಟ್ ಹಾಗಾದ್ರೆ
ಪರ್ಯಾಯ ಪರ್ಯಾಯ ಹೆಗಡೆ ಮೈಸೂರು ಜಿಲ್ಲೆಯಲ್ಲಿ ದೇವೇಗೌಡರ ಮನೆಯವರು, ರಾಷ್ಟ್ರದಲ್ಲಿ ಕುಮಾರಣ್ಣವರು ಎಲ್ಲಾ ತರದಲ್ಲೂ ಗಮನಿಸಿ ಇಂಟೆಲಿಜೆಂಟ್ ರಿಪೋರ್ಟ್ ತರಿಸ್ಕೊಂಡು ಯಾರ ಬಗ್ಗೆ ಅಸಮಾಧಾನ ಅದ, ಇದು ಜೆ ಡಿ ಎಸ್ ಭದ್ರಕೋಟೆ, ಈ ಕ್ಷೇತ್ರ ಕಳ್ಕೊಬಾರ್ದು ಅಂದ್ರೆ ಪರ್ಯಾಯ ನಾಯಕರು ಹಾಕ್ಬೇಕು.
ಯಾರು ಸರ್ ಪರ್ಯಾಯ ನಾಯಕ?
ಪರ್ಯಾಯ ಹರೀಶ್ ಗೌಡ್ರಿಗೆ ಕೊಳ್ಳಿ ಬಿಡಿ, ನಿಷ್ಠೆಯಾಗಿ ನಡ್ಕತ್ತಾರೆ. ಈಗ ನಮ್ಮ ಎಂ ಡಿ ಸಿ ಬ್ಯಾಂಕ್ ಇರ್ಬೋದು, ಜನರಲ್ ಲೋಕಲ್ ಬಾಡಿ ಚುನಾವಣೆ ಇರ್ಬೋದು, ಎಲ್ಲ ನೋಡೋರು ಮೈಸೂರು ಜಿಲ್ಲೆಯಲ್ಲಿ ಯಾರೇನೇ ಮಾಡಿದ್ರು ನಿಷ್ಠೆ ನಡ್ಕೊಂಡವ್ರು ಅವರು, ಪಕ್ಷಕ್ಕೆ ನಿಷ್ಠೆ ಅದ. ಹರೀಶ್ ಗೌಡ್ರಿಗೆ ಕೊಳ್ಳಿ. ಹರೀಶ್ ಗೌಡ್ರಿಗೆ ಕೊಟ್ರೆ ಮೂವತ್ತಾರು ಸಾವಿರ ಇಪ್ಪತ್ತಾರು ಸಾವಿರ ದುಮ್ಮಿಕ್ಕಿ ಒಂದು ಲಕ್ಷ ಲೀಡ್ ಹೋಯ್ತಾರೆ ಹರೀಶ್ ಗೌಡ್ರು ಕೊಟ್ರೆ. ಇವ್ರು ಕೊಟ್ರೆ ಇವ್ರಿಗೆ ಅಂತರ ಇರೋದು ಇಪ್ಪತ್ತಾರು ಸಾವಿರ. ದಯಮಾಡಿ ಗಮನಿಸಿ, ಒಂದ್ ಬೂತ್ ನೂರು ಕಮ್ಮಿ ಸಾಕು, ಐವತ್ತು ನೂರು ಇಂಥದ್ದು ಎಲ್ಲ ಊರು ನೂರು ಇನ್ನೂರು ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಅಸಮಾಧಾನ ಆಗ್ಬಿಟ್ರೆ. ಜಿ ಟಿ ದೇವೇಗೌಡರು ಡಬಲ್ ಸ್ಟ್ಯಾಂಡ್, ಜಿ ಟಿ ದೇವೇಗೌಡರು ಡಬಲ್ ಸ್ಟ್ಯಾಂಡ್ ಅಂತ ಇಲ್ಲಿ ಲೀಡರ್ಗಳು ಹೇಳಕ್ಕೆ ನಿಮ್ಗೆ ಹಿಂದಕ್ಕೂ ಮುಂದಕ್ಕೆ ಸಿಗಿತಾವ್ರೆ. ನಮ್ಗೆ ಅವ್ರು ಬೇಕು ಇವ್ರು ಬೇಕು ಅವ್ರು ಅದಿಲ್ಲ ಮನಸ್ಸಲ್ಲಿ. ನಾವ್ಯಾಕೆ ಹೇಳಿ ನಿಷ್ಠೂರ ಆಗೋದು, ನಾವ್ಯಾಕೆ ಹೇಳಿ ನಿಷ್ಠೂರ ಆಗೋದು, ನಾಳೆಗೆ ಅಪ್ಪ ಮಗ ಇಬ್ರು ಚೆನ್ನಾದ್ರೆ ನಾವ್ಯಾಕೆ ಬಯಸ್ಕೋಬೇಕು ಅಂತ ಇವ್ರು ಹಿಂದಕ್ಕೆ ಮುಂದಕ್ಕೆ ಚಿಗಿತಾವ್ರೆ. ನಾಳೆಗೆ ಅಪ್ಪ ಮಕ್ಕಳು ಚೆನ್ನಾಗಿದ್ದಾರೆ ನಾವ್ಯಾಕೆ ಬಯಸ್ಕೋಬೇಕು ಅಂತ ಹಿಂದಕ್ಕೆ ಮುಂದಕ್ಕೆ ಚಿಗಿತಾವ್ರೆ. ದಯಮಾಡಿ ದಯಮಾಡಿ ಹೇಳ್ತೀನಿ ಕೇಳಿ, ಹಳ್ಳಹಳ್ಳಿಲಿ ತಳಮಟ್ಟದಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರಿಗೆ, ಹಳ್ಳಹಳ್ಳಿಲಿರೋರ್ಗೆ, ದನ ಮೇಯ್ಸೋರ್ಗೆ, ಹೊಲ ಉಳೋರ್ಗೆ, ಹಳ್ಳಹಳ್ಳಿಲಿರೋ ಲೀಡರ್ಗಳಿಗೆ ಜಿ ಟಿ ದೇವೇಗೌಡರ ಬಗ್ಗೆ ಬೇಸತ್ಬಿಟ್ಟವ್ರೆ. ಯಾರೋ ಜೆ ಡಿ ಎಸ್ನವರು, ಬೇರೆಯವರಲ್ಲ, ಆಪೋಸಿಟ್ ಪಾರ್ಟಿಯವರು ಆಪೋಸಿಟ್ ಓಟ್ ಹಾಕತ್ತಾರೆ. ಜಿ ಡಿ ಜೆ ಡಿ ಎಸ್ನವರೇ ಬೇಸತ್ಬಿಟ್ರೆ. ಯಾಕೆ ಇಲ್ಲೇ ಒಂದು ಸ್ಟೇಟ್ಮೆಂಟು ಅಲ್ಲೇ ಒಂದು ಸ್ಟೇಟ್ಮೆಂಟು.
G T ದೇವೇಗೌಡರು ಕಂಡ್ರೆ ರಾಷ್ಟ್ರ ನಾಯಕರುಗಳಿಗೂ ಕೂಡ ಅಸಮಾಧಾನ
ಇವತ್ತು ಇವತ್ತು ದಯಮಾಡಿ ಕೇಳಿ ಸ್ವಾಮಿ, ದಯಮಾಡಿ ಅವ್ರು ಎರಡು ವರ್ಷದಿಂದ ನಡ್ಕೊಳ್ಳೋ ರೀತಿನ ಕುಮಾರಸ್ವಾಮಿ ಈಸಾ ಮೀಟಿಂಗ್ ಕರೆದ್ರೆ ಹುಷಾರಿಲ್ಲ ಅಂತಾರೆ. ಒತ್ತಂತ ಜಿ ಟಿ ದೇವೇಗೌಡರು ಇಂದ ಸಿದ್ದರಾಮಯ್ಯ ನಿಂತ ಮುಂದೆ ಇವ್ರು ಇರ್ತಾರೆ. ಅಲ್ಲಿ ನಾವು ಬೆಂಗಳೂರಿಂದ ನಡೆದಿವಿ, ಬೆಂಗಳೂರಿಂದ ಎರಡೆರಡು ದಿನ ನೀರ್ ಹರ್ಕೊಂಡು ಇಕ್ಕದ ಬಟ್ಟಲೆ ಮೂರ್ ಮೂರ್ ದಿನ ನಡೆದಿವಿ. ಹರೀಶ್ ಗೌಡ್ರ ಜೊತೆಲಿ ನಿಖಿಲ್ ಜೊತೆಲಿ ಇಕ್ಕದ ಬಟ್ಟಲೆ ಮೂರ್ ಮೂರ್ ದಿನ ನಡೆದಿವಿ. ಕರ್ಕೋ ಇರೋದು ತಗೋ ಇರೋದು ಮೂರ್ ಕಾಸು ಕೊಟ್ಟದ್ದು ಅನ್ನ ಉಣ್ಕೊಂಡು, ಬಿಜೆಪಿ ಅವರು ಅನ್ನ ಕೊಟ್ಟದ್ದು ಕಾಸು ಅನ್ನ ಉಣ್ಕೊಂಡು ಊಟ ಉಣ್ಕೊಂಡು ನಡ್ಕೊಂಡ್ ಬಂದಿವಿ. ಯಾಕ ಇವ್ರು ಅಲ್ಲಿಂದ ನಡ್ಕೊಂಬಂದು ರಾಜೀನಾಮೆ ಕೊಡಿಸ್ಬೇಕು, ಇವ್ರು ಭ್ರಷ್ಟರು ಅಂತ ನಾವು ವಾದ ಮಾಡ್ತಾರೆ. ಇವ್ರು ಯಾಕೆ ಕೊಡ್ಬೇಕು ರಾಜೀನಾಮೆ ಅಂದ್ರೆ ನಾವೇನಾಗ್ಬೇಕು, ನಡ್ಕೊಂಡ್ ಬಂದಿರೋರು ನಮ್ಮ ಎಕಡ ಬಿಚ್ಕೊಂಡು ನಾವೇ ಹೊಡ್ಕೋಬೇಕು. ಇದು ನಮ್ಮ ಪಕ್ಷದ ಲೀಡರ್ ಮಾತಾಡ್ತಿರೋದು, ಬೇರೆಯವ್ರು ಯಾರು ಮಾತಾಡಿಲ್ಲ. ಯಾಕೆ ಕೊಡ್ತೀರಾ ರಾಜೀನಾಮೆ? ಕೊಟ್ಬಿಡಿ ಕೊಟ್ಬಿಡಿ ಕೊಟ್ ನಡ್ಕೊಳ್ಳೋ ರೀತಿನ ಪ್ರತಿಯೊಬ್ರು ಗಮನಿಸಿ ಸುಮ್ಮನೆ ಕಾಯ್ಕ ಕುಂತವ್ರೆ. ದಯಮಾಡಿ ದೇವೇಗೌಡರ ಮನೆಯವರು ತಲೆ ಒಳಗೆ ಮಡಿಕೊಂಡು ಸಾಮಾನಿದ್ರೆ ಕುಮಾರಣ್ಣ ಲಿಗಾ ಮಾಡಿ, ತಿರ್ಗಾ ಕಾಂಪ್ರಮೈಸ್ ಮಾಡಿ, ರಾಜಿ ಮಾಡಿ, ತಿರ್ಗಾ ಮೈಸೂರು ಜಿಲ್ಲೆಯಲ್ಲಿ ಒಂದೋ ಎರಡೋ ಗೆಲ್ಲೋದಕ್ಕೆ ಅವಕಾಶ ಮಾಡ್ಕೊಂಡು ಮಾಡ್ಕೊಳ್ಳಿ. ಇಲ್ಲ ಸ್ಟ್ರಿಕ್ಟ್ ತಗೊಂಡು ಯಾವನೋ ಪಕ್ಷದಿಂದ ಪಕ್ಷದಿಂದ ನಿಷ್ಠಾವಂತ ಇರೀಕಿಲ್ಲ ಅವನ್ನ ಡಿಪಾರ್ಟರ್ ಮಾಡಿ ಆಚೆ ಕಳಿಸಿ ಒರಿಜಿನಲ್ ಕ್ಯಾಂಡಿಡೇಟ್ಗಳಿಗೆ ಟಿಕೆಟ್ ಕೊಟ್ಟು ನಿಂತ್ಕೊಳ್ಳಿ. ಮೈಸೂರು ಜಿಲ್ಲೆಯಲ್ಲಿ ಎಂಟು ಕ್ಷೇತ್ರ ಗೆಲ್ತಾರೆ.
ನಿಮ್ ಪ್ರಕಾರ ದೇವೇಗೌಡರು ಯಾವ್ದೇ ಕಾರಣಕ್ಕೂ ಟಿಕೆಟ್ ಕೊಡಬಾರದು.
ದೇವೇಗೌಡರು ಟಿಕೆಟ್ ಕೊಡಬಾರ್ದು ನಾನು ಹೇಳ್ತಾ ಇಲ್ಲ. ಹಳ್ಳಹಳ್ಳಿಲೆಲ್ಲ ಹೆಂಗಸರು ಮಕ್ಕಳು ಕಾರ್ಯಕರ್ತರು ಇವನು ಓಟ್ ಹಾಕಿ ಏನಪ್ಪಾ ನಾವು ನಮ್ಮ ನಾವೇ ಬಯಸ್ಕೊಳಕ ಓಟ್ ಹಾಕಿರೋದು, ಕುಮಾರಸ್ವಾಮಿ ಬೈಯಾಕ ಓಟ್ ಹಾಕಿರೋದು, ದೇವೇಗೌಡರು ಬೈಯಾಕ ಓಟ್ ಹಾಕಿರೋದು. ಅವ್ರು ಕೇಳ್ತಾವ್ರ ನಮ್ಮ ನಾವು ಓಟ್ ಹಾಕಿ ಅಂತ ಹೋಯ್ತೀವಲ್ಲ, ಊರೊಳಕೊಂಡು ಓಟ್ ಹಾಕಿ ಕ್ಯಾನ್ವಾಸ್ ಮಾಡಕ್ ಹೋಯ್ತಿಲ್ಲ ಅವ್ರು ಅಂತ ಅವ್ರೆ ನನ್ನ ಮಕ್ಳ ಕಾಸು ಕೊಟ್ಟಿದ್ದೀರ ನಿಮ್ಗೆ, ಅದಕ್ಕೆ ಬಂದಿದ್ದೀರಿ, ಗೆಲ್ಸ್ ಕಳಿಸ್ತೀವಿ ನಿಮ್ ಕಾಸ್ಗೆ, ಆಮೇಲೆ ನೀವು ನಮ್ಮ ಬಯಸಿ ಜಿ ಟಿ ದೇವೇಗೌಡ್ರ ಕೈಲಿ ಅಂತ ಅವ್ರು ನಮ್ಗೆ ಕೇಳ್ತಾವ್ರೆ. ನಾವು ಅವ್ರಿಗೇನು ಉತ್ತರ ಹೇಳವ? ಕಾರ್ಯಕರ್ತರಿಗೆ ಉತ್ತರ ಹೇಳಕ್ಕಾಯ್ತಲ್ಲ, ಹಳ್ಳಿಲಿರೋ ಹೆಂಗಸ್ರಿಗೆ ಉತ್ತರ ಹೇಳಕ್ಕಾಯ್ತಲ್ಲ, ದನ ಮೇಸನ್ಗೆ ಹೇಳ್ತಲ್ಲ, ದನ ಮೇಸನ್ ಹೇಳ್ತಾನೆ ಜಿ ಟಿ ದೇವೇಗೌಡ ಇವ್ರು ಕಾಂಗ್ರೆಸ್ ಸೇರ್ಕಿರ್ಕೊಬಿಟ್ರೆ ಹೆಂಗ್ರಲ್ಲ ಅಂತ ಕೇಳ್ತಾರೆ ಹಳ್ಳಿಲಿರೋರು. ನಮಗೆ ಗೊತ್ತೇ ಇಲ್ಲ, ಹಳ್ಳಿಲಿರೋರು ಕೇಳ್ತಾರೆ ಜಿ ಟಿ ದೇವೇಗೌಡರು ಕಾಂಗ್ರೆಸ್ ಸೇರ್ಕೊಬಿಟ್ರೆ ಹೆಂಗ್ರ, ಎಷ್ಟೊತ್ತಿನಲ್ಲೂ ಕಾಂಗ್ರೆಸ್ನವ್ರ ಜೊತೆ ಇರ್ತಾರಲ್ಲ ಅಂತ. ಇವತ್ತು ಗಂಟ ದೇವೇಗೌಡರು ಮನೆಯವ್ರ ಜೊತೆ ಯಾರ ಜೊತೆ ಯಾವ ಅಂದ್ರೆ ಒಬ್ಬ ನೋಡಿದಾರ? ಉಳ್ದವ್ರ ಈಗ ಉಳ್ದಿರೋರು ಹರೀಶ್ ಗೌಡ್ರು, ಸಾರಾ ಮಹೇಶು ಇವರೆಲ್ಲ ಪಕ್ಷಕ್ಕೆ ನಿಷ್ಠೆಯಾಗಿರ್ಲಿಲ್ಲ ಅಂದ್ರೆ ಪಕ್ಷದ ಕತೆ ಏನು? ಅಯ್ಯ ಲಕ್ಷ್ಮಣ ಅಂತ ಅವನೇ ಒಂದ್ ಗ್ರಾಮ ಪಂಚಾಯತ್ ಮೆಂಬರ್ ಆಗಿಲ್ಲ ಅವನು, ಇಲ್ಲ ಒಂದ್ ವಾರ್ಡ್ಗೆ ಕಾರ್ಪೊರೇಟರ್ ಆಗಿಲ್ಲ, ಬದುಕಿರೋ ಗಂಟ ಅವ್ನು ಗ್ರಾಮ ಪಂಚಾಯತ್ ಮೆಂಬರ್ ಎಲ್ಲ ಕಾರ್ಪೊರೇಟ್ ಆಗಲ್ಲ. ಅವನು ಪುಂಕಾನ ಪುಂಕ ಊದ್ತಾನೆ, ಅವನ್ನ ಟಾಕಲ್ ಮಾಡಕ್ ಗಣಸ ಇಲ್ಲ. ಲಕ್ಷ್ಮಣ ಒಬ್ಬ ಪುಂಕಾನ ಪುಂಕ ಊದ್ತಾನೆ, ಏನ್ ಊದ್ತಾನೆ ಅಂತ ಗೊತ್ತಾಗಿಲ್ಲ, ಅವನ್ನ ಟಾಕಲ್ ಮಾಡಕ್ಕೆ ಒಬ್ರು ಇಲ್ಲ. ಯಾಕೆ ಟಾಕಲ್ ಮಾಡಕ್ ಯಾಕಿಲ್ಲ? ನಮ್ಮ ಪಕ್ಷದಲ್ಲೇ ಹೊಡ್ಕ್ಲಾಬಿಟ್ರ ಇವ್ರು. ಯಾರು ಪ್ರೆಸ್ ಮೀಟ್ ಕರೆದು ಸ್ಟ್ಯಾಂಡ್ ಮಾಡಿ, ಇರೋಂಥ J D S leader first meet ಕರೆದು ಸ್ಟ್ಯಾಂಡ್ ಮಾಡಿ ಟಾಕಲ್ ಮಾಡೋ ಶಕ್ತಿನ ಅವ್ರು ಕಳ್ಕೊಬಿಟ್ರ. ಇವರೇ ಇವಾಗ ಆದ್ರೆ ಲಕ್ಷ್ಮಣಿಗೆ ಯಾರು ಉತ್ತರ ಹೇಳೋರು? ಲಕ್ಷ್ಮಣ ಹರಿಕತೆ ಮಾಡ್ತಾವನೆ, ಅವ್ನ ಸ್ಟ್ಯಾಂಡ್ ಏನು ಅವ್ನ ಕತೆ ಏನು ಅಂತ ಪಕ್ಕದವ್ರು ನಾವು. ಲಕ್ಷ್ಮಣನ ಕತೆ ಏನು ಅಂತ ಪೂರ್ತಿ ಗೊತ್ತಿರೋರು ಎಳೆ ಎಳೆಯಾಗಿ. ಇವರು ಅವ್ನ ಇನ್ನೆಲ್ಲ ತಿಳ್ಕೊಂಡು ಮಾತಾಡೋಕ್ಕೂ ಇಲ್ಲ, ಅವ್ನು ಟಾಕಲ್ನು ಮಾಡ್ತಾ ಇಲ್ಲ, ಅವನ್ನ ಬುಡ್ಕ ಕುಂತವ್ರು ಹರಿಕತೆ ದಾಸರ ಮಾಡ್ತಾವನೆ ಕತ್ಯ ಎಲ್ಲ ಆತವ. ನಮ್ಮ ಹೆಸರು ಮಾದೇವ್ ಅಂತ. ದಯಮಾಡಿ ನಿಮ್ಮ ಮಾಧ್ಯಮ ಮಿತ್ರರು ಏನೇ ಏನೇ ಕಾರ್ಯಕ್ರಮ ಇದ್ರೂ ಕೂಡ ನಾವೇನು.